ಮಲೆನಾಡಲ್ಲಿ ಮಳೆ ಅಬ್ಬರ, ತೀರ್ಥಹಳ್ಳಿ ರಾಮಮಂಟಪ ಭರ್ತಿ, ಎಲ್ಲೆಡೆ ಕುಸಿಯುತ್ತಿರುವ ಧರೆ. ಶೃಂಗೇರಿ ಭಾಗದಲ್ಲಿ ಭೀಕರ ಮಳೆ, ಭೋರ್ಗರೆವ ತುಂಗಾ ನದಿ, ಜಯಪುರ, ಹೆಬ್ರಿ ಸೇರಿ ಹಲವೆಡೆ ರಸ್ತೆ ಸಂಪರ್ಕ ಅಸ್ತವ್ಯಸ್ತ. Nammur Express news Malenadu. Malenadu ಜಿಲ್ಲೆಗಳಾದ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಭಾಗದಲ್ಲಿ ಭಾರೀ ಮಳೆ ಬಿಡದೆ ಸುರಿಯುತ್ತಿರುವ ಪರಿಣಾಮ ತುಂಗಾ ನದಿ ಸೇರಿ ನದಿಗಳು ಅಪಾಯ ಮಟ್ಟದಲ್ಲಿ ಹರಿಯುತ್ತಿವೆ. ತೀರ್ಥಹಳ್ಳಿ ತಾಲೂಕಿನಲ್ಲಿ ಧಾರಾಕಾರ ಮಳೆ ಸುರಿಯುತ್ತಿದ್ದು, ಸೋಮವಾರ ರಾತ್ರಿ ತುಂಗಾ ನದಿ ರಾಮಮಂಟಪ ಮುಳುಗಿದೆ. ಬೆಳಗ್ಗೆ ವೇಳೆಗೆ ಕೊಂಚ ಮಳೆ ಕಡಿಮೆಯಾದ ಕಾರಣ ಅರ್ಧ ಅಡಿ ಕಾಣುತ್ತಿದೆ. ಈಗಾಗಲೇ ಶಾಲೆ ಮತ್ತು ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಶೃಂಗೇರಿ, ಕೊಪ್ಪ, ತೀರ್ಥಹಳ್ಳಿ ಭಾಗದಲ್ಲಿ ಭಾರೀ ಮಳೆಯಾಗಿದೆ. ಶೃಂಗೇರಿ ಭಾಗದಲ್ಲಿ ಪ್ರವಾಹ ಉಂಟಾಗಿದೆ. ಹೊರನಾಡು, ಜಯಪುರ ಸೇರಿ ಅನೇಕ ಭಾಗದ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ತೀರ್ಥಹಳ್ಳಿ ತಾಲೂಕಿನಲ್ಲಿ ತುಂಗಾ ನದಿ ಅಪಾಯ ಮಟ್ಟದಲ್ಲಿ ಹರಿಯುತ್ತಿದೆ. ಭೋರ್ಗರೆವ ತುಂಗಾ ನದಿ ನೋಡಲು ಜನ ನದಿ ತೀರಕ್ಕೆ ಬರುತ್ತಿದ್ದಾರೆ. ಪೊಲೀಸರು ಅಗತ್ಯ ಎಚ್ಚರಿಕೆ ವಹಿಸಬೇಕಾಗಿದೆ. ಹೆಬ್ರಿ ಆಗುಂಬೆ ಮಾರ್ಗದ ಸೀತಾ ನದಿ ನೀರು ಉಕ್ಕಿದ್ದು ಸಂಪರ್ಕ ಕಡಿತವಾಗಿದೆ. ತೀರ್ಥಹಳ್ಳಿ ಹಾಗೂ ಶೃಂಗೇರಿ, ಕೊಪ್ಪ ಭಾಗದಲ್ಲಿ ಗುಡ್ಡ ಕುಸಿತ ಸಂಭವಿಸಿದೆ. ಎಲ್ಲಾ ಸುದ್ದಿಗಳಿಗೆ Nammur Express ಅನ್ನ ವೀಕ್ಷಿಸಿ.
Nammur Express, ನಿಮ್ಮ ಸುದ್ದಿಯ ಜೊತೆಗಾರ.